Hi, welcome to our YouTube channel. ಈ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಇರುತ್ತೆ. ಕ್ಲಾರಿಟಿಗಿಂತ ಇಂಪಾರ್ಟೆಂಟಾಗಿ ನಮಗೆ ಈ ವಿಡಿಯೋ ಕ್ಯಾಪ್ಚರ್ ಮಾಡಲೇಬೇಕಿತ್ತು ನಾವು. ಇದು ನಮ್ಮ ದೊಡ್ಡಪ್ಪ, ಅಂದರೆ ಅವ್ರ ಫಸ್ಟಿನ ವರ್ಷದ ವರ್ಷ ಅಂತಿದು. ನಮ್ಮ ಅಪ್ಪರ ಅಣ್ಣ, ದೊಡ್ಡಣ್ಣ, ನಮಗೊಂದು ತಂದೆ ಸ್ಥಾನದಲ್ಲಿರುವಂಥವ್ರು. ಅವ್ರದ್ದು ಮೊದಲನೇ ವರ್ಷದ ವರ್ಷಾಂತಿ ಮಾಡ್ತಾಯಿದ್ದೀವಿ. ಯಾಕೆ ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ತಿದ್ದೀವಿ ಅಂದರೆ, ಕೆಲವೊಂದು ಟೈಮು ಈಗ ನಮ್ಮ ಜನ್ರೇಷನ್ ಆದರೆ ವೀಡಿಯೋಸು ಫೋಟೋಸ್ ಎಲ್ಲ ಸಿಗ್ತವೆ. ಆದರೆ ಓಲ್ಡ್ ಜನ್ರೇಷನ್ ನಮ್ಮ ಅಪ್ಪ ಅಮ್ಮ ಅಂದ್ರಲ್ಲ, ಫೋಟೋಗೂ ಬರೋದಿಲ್ಲ ಅವರು. ಅದಕ್ಕಾಗಿ ಇದು ಒಂದು ನೆನಪಿಗೆ ಇರಲಿ, ಯಾವಾಗಾರು ಒಂದು ತೆಗೆದು ನೋಡಿದಾಗ ವೀಡಿಯೋನಾದ್ರು ನೋಡ್ಬೋದು, ಸಿಗುತ್ತಲ್ವ ಅನ್ನೋ ಉದ್ದೇಶಕ್ಕೆ, ಅವ್ರದ್ದೊಂದು ನೆನಪಿರುತ್ತಲ್ಲ ಅನ್ನೋ ಉದ್ದೇಶಕ್ಕೆ ವೀಡಿಯೋ ಮಾಡ್ತಿರೋದು. ಮತ್ತು ಇದು ಇದೇನು ನಮಗೆ ವೀಡಿಯೋ ಬೇಕಿತ್ತು, ವ್ಯೂಸಿಗಾಗುತ್ತೆ, ಯಾವ ಉದ್ದೇಶವೂ ಇಲ್ಲ, ನೆನಪಿಗೋಸ್ಕರ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ದೀವಿ ಈ ವಿಡಿಯೋನ. ಸ್ವಲ್ಪ ಬೇಜಾರಾಗುತ್ತೆ. ಸಮ್ ಮೂಮೆಂಟ್ಸ್ ಎಲ್ಲ ನಾವಿನ್ನೂ ಕ್ಯಾಪ್ಚರ್ ಮಾಡಿಲ್ಲ, ಜಸ್ಟ್ ಫೋಟೋ ಅಷ್ಟೇ. ಅಲ್ಲಿ ಇನ್ನೂ ಬೇರೆ ಬೇರೆ ಥರನೂ ಆಗಿರುತ್ತೆ. ಜಸ್ಟ್ ನೆನಪಿಗೋಸ್ಕರ ಇಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇರೋದೆಲ್ಲ ಅಡುಗೆ ಅದು ಇದು. ಚೇತು ಇಲ್ಲಿ ಲೆಮನ್ ಜ್ಯೂಸಿಗೆ ಏನೋ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅವ್ರ ಆಂಟಿ ಮಗಳಿಗೇನೋ ಹುಷಾರಿರಲಿಲ್ಲ ಅಂತೇಳಿ ರೆಡಿ ಮಾಡ್ತಾ ಇದ್ದಾಳೆ. ಅಂದರೆ ಒರಿಜಿನಲ್ ವಾಯ್ಸ್ ಹಾಕೋಣ ಅಂದರೆ ಅಲ್ಲಿ ತುಂಬ ನಾಯ್ಸ್ ಇತ್ತು, ತುಂಬ ಜನ ಸೇರಿದ್ರು, ಮಾತಾಡ್ತಿದ್ರು, ಅದಕ್ಕೆ ಹಾಕಿಲ್ಲ. ಅವಳು ಜ್ಯೂಸ್ ಕೊಡ್ ಮಾಡಬೇಕು ಅಂಥೇಳಿ ನಮ್ಮ ಕೈಲಿ ಮಗು ಬಿಟ್ಟಿದ್ದಾಳೆ. ಯಪ್ಪ, ಅವಳು ಸಖತ್ತು ಕೀಟ್ಲೆ ಇದ್ದಾಳೆ ನಮ್ಮ ಚೇತು ಥರನೇ. ಒಬ್ರ ಕೈಲಿ ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ, ಅಷ್ಟು ತಲೆ ಹರಟೆ. ಆ ಇಳಿಸ್ಬಿಟ್ರೆ ಇಡೀ ಮನೆ ಒಂದು ಮಾಡ್ತಾಳೆ, ಆ ರೀತಿ ಹೆಚ್ಕೊಂಡ್ರೆ ಆ ರೀತಿ ನೋಡಿ. ನೆಕ್ಸ್ಟ್ ಪಾರ್ಟ್ ಬಂದುಬಿಟ್ಟು ಅಡುಗೆ. ಅಂದರೆ ವರ್ಷ ಅಂತಲ್ವ, ನಾನ್ ವೆಜ್ ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆ ನಾನ್ ವೆಜ್ಜೇ ಮಾಡೋದು. ನಮ್ಮ ಮನೆಯವರೆಲ್ಲ ಸೇರಿ ಮಾಡ್ತಾಯಿದ್ದಾರೆ ಇಲ್ಲ.
ಸರಿ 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 ಸರಿ.
ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹಾಕ್ಲಾ?
ಹಾ.
ಓ, ಕೇಟ್ರಿಂಗ್ ಕಾಂಟ್ಯಾಕ್ಟ್ ಹಾಕ್ಬೋದಿತ್ತು ಕಣೆ ಅಲ್ಲ.
ಇವ್ನು ನಮ್ಮ ಭಾವ, ಒಳ್ಳೆ ಮಜಾ ಇದೆ. ನನ್ನ ವೀಡಿಯೋ ಹಾಕಿದ್ರೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತವನೆ. ಹಾಕೇ ಹಾಕ್ತೀವಂತ ಹೆದರ್ಸಿದ್ದೀವಿ. ಇದು ನಮ್ಮ ಅಣ್ಣಯ್ಯ, ಒನ್ ಇನ್ ಓನ್ಲಿ ನಮ್ಮ ಅಣ್ಣಯ್ಯ. ನಮ್ಮ ಇಷ್ಟು ಆರು ಏಳು ಜನ ಅಕ್ಕ ತಂಗಿಯರಿಗೆ ಒಬ್ಬನೇ ಅಣ್ಣಯ್ಯ. ಅಂದರೆ ನಮ್ಮ ದೊಡ್ಡಪ್ಪನ ಮಗ ಇವರೇ, ಅವ್ರ ಪಕ್ಕ ಇರೋದು ಅವ್ರ ತಂಗಿ, ಅವರ ನೆಕ್ಸ್ಟ್ ಇರೋದು ಅವರ ಹೆಂಡ್ತಿ. ಮನೆಯವರೇ ಸೇರಿ ಅಡುಗೆ ಮಾಡ್ತಿದ್ದೀವಿ ಅಂತ ಹೇಳಿದ್ವಲ್ಲ, ಈಗ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿರೋ ಅಡುಗೆ ಇದು. ಯಾರನ್ನೂ ಹೊರಗಡೆಯಿಂದ ಕರೆಸಿಲ್ಲ. ಆ್ಯಂಡ್ ಮೇಯ್ನಾಗಿ ಹೇಳಬೇಕಾದ್ರೆ ನಮ್ಮ ಅಪ್ಪಾಜಿ ತುಂಬ ಕುಕ್ ಒಳ್ಳೆ ಕುಕ್ ಮಾಡ್ತಾರೆ. ಇವ್ರು ನಮ್ಮ ದೊಡ್ಡಮ್ಮ, ಚೇತು ಅಮ್ಮ.
ಎಂತ?
ಬಾವ ಬಾವನ್
ಸಂದೇಶ, ಏ ಸಂದೇಶ, ಚೂರು ಮುಖ ತೋರ್ಸ್ಬೇಕಂಗ.
ಕೊರ್ರು ಕಾಣ್ತದೆ, ಕೊರ್ರು ಕಾಣ್ತದಾನೆ.
ಹೊರಗಡೆ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದರೆ ಇಲ್ಲಿ ಇವೆರಡರ ಕೀಟ್ಲೆ. ಅಂದರೆ ಅದಕ್ಕೆ ಬೇಕಾಗಿರೋ ವಸ್ತು ಇವಳಿಗೆ ಬೇಕು, ಇವಳು ಮುತ್ತು ಕೊಟ್ಟರೆ ಅವಳಿಗೆ ಆಗೋದಿಲ್ಲ, ಅವಳ ಜುಟ್ಟಿ ಇವಳು ಬಿಚ್ತಾಳೆ. ಯಪ್ಪಾ, ಮಕ್ಕಳು ಮೇಂಟೈನ್ ಮಾಡೋದು ಮೇಯ್ನ್ ರಿಯಲ್ ಸ್ಟ್ರಗಲ್ ಆಗೋದೇ ಇಲ್ಲಿ. ಅಂದರೆ ಈ ಮಕ್ಕಳನ್ನ ಮೇಂಟೈನ್ ಮಾಡೋದು ಫಂಕ್ಷನಲ್ಲಿ. ನಾವು ಫಂಕ್ಷನಿಗೆ ಏನೋ ಹೋಗ್ಬಿಡ್ಬೋದು, ಆದರೆ ಎರಡೆರಡು ಮಕ್ಕಳು ಇದ್ಬಿಟ್ರಂತೂ ಇನ್ನೂ ಟಾರ್ಚರ್ ನೋಡಿ ಹೇಗೆ ಮಾಡ್ತಿದ್ದಾವೆ ಅಂತ. ನೆಕ್ಸ್ಟ್ ಊಟ ಮಾಡಿಕೊಂಡು ಹಾಗೆ ಪಾತ್ರೆ ತೊಳ್ಕೊಂಡು, ನಮ್ಮ ಮನೆ ಅಲ್ವಾ, ನಾವು ತೊಳಿಲೇಬೇಕು. ಅಂದರೆ ಸಮ್ ವೀಡಿಯೋಸ್ ಕ್ಲಿಪ್ಪಿಂಗ್ ಕ್ಯಾ ಮಿಸ್ ಆಗಿಬಿಟ್ಟಿದ್ದಾವೆ, ಎಷ್ಟಿದೆಯೋ ಅಷ್ಟು ಜೋಡಿಸಿದ್ದೀನಿ. ನಾನು ಫಸ್ಟೇ ಹೇಳಿರೋ ಥರ ಇದೊಂದು ವೀಡಿಯೋನ ಮೆಮೊರಿಗೋಸ್ಕರ ಕ್ಯಾಪ್ಚರ್ ಮಾಡಿರೋವಂಥದ್ದು. ಹಾಗೆ ಸ್ವಲ್ಪ ಟೈಮ್ ಉಳಿದಿತ್ತು ಅಂತ ನೈಟು ಎಲ್ಲರೂ ಕುತ್ಕೊಂಡು ಲೂಡೋ ಆಡಿದ್ರು. Thank you watching for video.